ಅವ್ರಿಬ್ರು ಬೇರೆ ಆಗ್ಬಿಟ್ರೆ ಎಲ್ಲೋ ಜಾನ್ವಿ ಗೆಲ್ತಾಳೆ ಅಂತ ಅನಿಸ್ತೈತಾ ನಿಮ್ಗೆ? ಚೆನ್ನಾಗ್ ಆಡ್ತಾಳೆ ಅನಿಸ್ತೈತಾ?
ಇಲ್ಲ.
ಇನ್ನು Ashwini gowda ಮತ್ತೆ ಜಾನ್ವಿ ಅವರು ಇವತ್ತು ಜಗಳ ಆಡಿದ್ರು. ಇಬ್ರು ಜಗಳ ಆಡಿ ಬೇರೆ ಬೇರೆ ಆದ್ರು ಅಂದ್ರೆ ಇವ್ರಿಬ್ರು ಕಡಕ್ಕಾಗಿ ಆಡ್ತಾರೆ ಅನ್ಸುತ್ತಾ ಅಥವಾ ಓಡ್ತಾರೆ ಅನ್ಸುತ್ತಾ?
I think ಅವರಿಬ್ರು ಆಟ
ನಿಮ್ಮ ಪ್ರಕಾರ ಬಿಗ್ ಬಾಸ್ ನ ನೋಡ್ತಾ ಇದ್ದೀರಾ, ಯಾರ್ ಚೆನ್ನಾಗ್ ಆಡ್ತಾ ಇದಾರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ಗಿಲ್ಲಿನೇ ಚೆನ್ನಾಗ್ ಆಡ್ತಿರೋದು, ಯಾಕಂದ್ರೆ ತುಂಬಾ ಫ್ಯಾನ್ ಫಾಲೋವರ್ಸ್ ಗಿಲ್ಲಿಗಿರೋದ್ರಿಂದ ಗಿಲ್ಲಿ ಚೆನ್ನಾಗ್ ಆಡ್ತಿದಾರೆ ಅಂಡ್ ಗಿಲ್ಲಿನೇ ಗೆಲ್ಲೋದು.
ಓಕೆ. ಹ್ಮ್ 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 ಗಿಲ್ಲಿನೇ.
ಚೆನ್ನಾಗ್ ಆಡ್ತಿಲ್ಲ ಅಂದ್ರೆ ಅಶ್ವಿನಿ ಅವ್ರಿಲ್ಲ ಅಂದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
because ಅವ್ರು ಎಲ್ಲಾದ್ರಲ್ಲೂ ಸ್ಟ್ಯಾಂಡು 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 ಅಂತಾರೆ, ಬಟ್ ಅವ್ರು ಸ್ಟ್ಯಾಂಡ್ ತಗೊಳ್ಳೋದ್ ನಾನು ಎಲ್ಲೂ ನೋಡಿಲ್ಲ.
ಹ್ಮ್
ಸೊ I think Gilli ಚೆನ್ನಾಗ್ ಆಡ್ತಾರೆ.
hmm hmm ಗಿಲ್ಲಿ. ಎಸ್. ಇನ್ನು Ashwini gowda ಅವ್ರ ಬಗ್ಗೆ ಏನ್ ಅನ್ಸುತ್ತೆ ಅಂದ್ರೆ, Ashwini gowda ಅವರು ನಾನ್ ಕನ್ನಡ ಪರ ಹೋರಾಟಗಾರ್ತಿ ಹಾಗೆ ಹೀಗೆ ಅಂತ ಹೇಳ್ತಾರೆ.
ಹಾಗಂತ ಅಂದಿದ್ರೆ ರಕ್ಷಿತನ್ ಬಗ್ಗೆ ಕಾಕ್ರೋಚ್ ಅವ್ರು ಮಾತಾಡ್ದಾಗ ಕೂಡ ಅವ್ರು ಸ್ಟ್ಯಾಂಡ್ ತಗೋಬೇಕಿತ್ತು.
ಹ್ಮ್
ಸೊ ಅವ್ರು ಅದ್ರಲ್ಲೆಲ್ಲ ಸ್ಟ್ಯಾಂಡ್ ತಗೊಳ್ಳಿಲ್ಲ. ಸೊ ನನ್ಗೆ ಅದೇನೋ ಸ್ಯಾಟಿಸ್ಫೈ ಆಗಿಲ್ಲ ಅವ್ರ ವರ್ಡ್ಸ್ ಅಲ್ಲಿ. ಸೊ ಕನ್ನಡಕ್ಕಾಗಿ ಅಂದ್ರೆ ಕನ್ನಡ ವರ್ಡ್ ಗೊತ್ತಿಲ್ದಂಗೆ ಅವರು ಕನ್ನಡ ಬಗ್ಗೆ ಮಾತಾಡ್ತೀನಿ ಅಂದ್ರೆ ಅದೇನೋ ನನ್ಗೆ ಅನ್ಸ್ಯಾಟಿಸ್ಫೈ ಆಯ್ತು.
ಹ್ಮ್ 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 ಎಸ್ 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 ಹಾ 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 ಇನ್ನು ಅಲ್ಲ ಅಲ್ಲ, ಅಲ್ಲ, ನೀವು ಮಾತಾಡಿ. ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ವಿಚಾರಕ್ಕೆ ಅಂತ ಬಂದಾಗ ಕಾಕ್ರೋಚ್ ಸುಧಿ ಅವರು ಸಡೆ ಅಂತ ಅಂದ್ರು, ಓಕೆನಾ? ಅದನ್ನ ಸಮರ್ಥಿಸ್ಕೊಳ್ಳೋದಕ್ಕೆ gilli NATA ಮೂದೇವಿ ಅಂತಾರೆ, ಅದೆಷ್ಟ್ರ ಮಟ್ಟಿಗೆ ಸರಿ ಅಂತ ಅಂತಾರೆ.
ಸೊ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ, because ಎಡೆ ಅನ್ನೋ ವರ್ಡ್ ತುಂಬಾ ಬೇರೆ ತರ ಹೋಗುತ್ತೆ. ಮೂದೇವಿ ಕಾಮನ್ ವರ್ಡ್ ಅದು, ಯೂಶುವಲಿ ವಿಲೇಜ್ ಸೈಡ್ ತುಂಬಾ ಕಾಮನ್ ವರ್ಡ್ ಅದು. ಸೊ I think ಅದೇನೋ ಚೆನ್ನಾಗ್ ಅನ್ಸಿಲ್ಲ ಸೆಡೆ ಅನ್ನೋ ವರ್ಡ್ ಯೂಸ್ ಮಾಡಿದ್ದು.
ಹ್ಮ್ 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 ಹ್ಮ್
ಸೊ ಗಿಲ್ಲಿ ರಕ್ಷಿತನ್ ಬಗ್ಗೆ ತುಂಬಾ ಒಳ್ಳೆ ಸ್ಟ್ಯಾಂಡ್ ತಗೊಂತಾನೆ, ಸೊ ಅದ್ರಲ್ಲಿ ಪರ್ಫೆಕ್ಟ್ ಅವನು. ಸೊ
ಎಸ್. ಇನ್ನು Ashwini gowda ಮತ್ತೆ ಜಾನ್ವಿ ಅವರು ಇವತ್ತು ಜಗಳ ಆಡಿದ್ರು. ಅಂದ್ರೆ ಪ್ರೋಮೋದಲ್ಲಿ ಜಗಳ ಆಡ್ತಾ ಇದ್ದಾರೆ. ಇವರಿಬ್ರು ಜಗಳ ಆಡಿ ಬೇರೆ ಬೇರೆ ಆದ್ರು ಅಂದ್ರೆ ಇವರಿಬ್ರು ಕಡಕ್ಕಾಗಿ ಆಡ್ತಾರೆ ಅನ್ಸುತ್ತಾ ಅಥವಾ ಓಡ್ತಾರೆ ಅನ್ಸುತ್ತಾ?
I think ಅವರಿಬ್ರು ಆಟದಲ್ಲಿ ಏನು ಅಷ್ಟೊಂದು ತೋರ್ಸಲ್ಲ, ಬರೀ ಸುಮ್ನೆ ಮಾತಾಡ್ಕೊಂಡೇ ಇರ್ತಾರೆ ಹೊರ್ತು ಆಟದಲ್ಲಿ ಏನೋ ಅವರು ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ಆಡ್ತಾರೆ ಅಂತ ಏನ್ ಅನ್ಸಲ್ಲ.
ಹ್ಮ್
ಸೊ ದೂರ ಆದ್ರೂನು ಅವ್ರೇನ್ ಆಡ್ತಾರೆ ಅಂತ ಫೈನಲ್ ವರ್ಗೂ ಸೆಲೆಕ್ಟ್ ಆಗ್ತಾರೆ ಅನ್ನೋ ಏನೋ ಇಲ್ಲ.
ಹ್ಮ್ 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 ನಂಬಿಕೆ ಏನಿಲ್ಲ. ಓಕೆ, ನಿಮ್ಮ ಪ್ರಕಾರ ಗಿಲ್ಲಿ ಅವ್ರು ಗೆಲ್ಬೇಕು ಅಂತ ಹೇಳಿದ್ರಿ. ಗಿಲ್ಲಿ ಮತ್ತೆ ಕಾವ್ಯ ಅವರ ಜೋಡಿ ಅಂತ ಬಂದಾಗ ಕಾವ್ಯ ಅವರು ಮೊನ್ನೆ ಮೀಸೆ ಎಲ್ಲ ಬೋಳ್ಸುವಂತದ್ದು ಇದೆಲ್ಲ ಆಯ್ತು, ನೋಡಿದ್ರಿ ಅನ್ಸುತ್ತೆ ತಾವು, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ಸೊ ಅವರಿಬ್ರು ಹಂಗಂತ ಗಿಲ್ಲಿಂದಾನೇನೆ ಅವ್ರು ಗೆಲ್ತಿದ್ದಾರೆ ಅಂತ ಏನಿಲ್ಲ, because ಅವರು ಕೂಡ ಅವರು ಓನ್ ವೇಲ್ ಆಡ್ತಿದ್ದಾರೆ, ಇವರು ಓನ್ ವೇಲ್ ಆಡ್ತಿದ್ದಾರೆ. ಸೊ ಜಂಟಿ ಆಗಿದ್ದಾಗ ಮಾತ್ರ ಅವರಿಬ್ರು ಜೊತೆಲಿ ಇದ್ದಿದ್ ರೀಸನ್ ಇಂದ ಇಬ್ರು ಇಬ್ರು ಚೆನ್ನಾಗ್ ಆಡ್ತಾ ಇದ್ದಾರೆ. ಸೊ ಆತರ ಏನಿಲ್ಲ.
ಹ್ಮ್ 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 ಇನ್ನು ಅಶ್ವಿನಿ ಜಾನ್ವಿ ಅವರು ಅಂತ ಬಂದಾಗ ಅವ್ರನ್ನ ಬಿಗ್ ಬಾಸ್ ಕೂಡ ಜಂಟಿ ಮಾಡಿರ್ಲಿಲ್ಲ, ಆದ್ರೆ ಅವರಿಬ್ರೇ ಜಂಟಿಯಾಗಿ ಮಸ್ತಾಗಿ ಆಟ ಆಡ್ತೀನಿ ಅಂತ ಏನೇನೋ ಮಾಡ್ತಾ ಇದ್ದಾರೆ ಅನ್ನೋ ಜನಗಳ ಊಹಾಪೋಹದ ಮಾತುಗಳು. ಸೊ ಅದ್ರ ಬಗ್ಗೆ ತಾವೇನ್ ಹೇಳ್ತೀರಿ?
ಅವರಿಬ್ರು ಚೆನ್ನಾಗ್ ಆಡ್ತಾನೆ ಇಲ್ಲ. ಫಸ್ಟ್ ಆಫ್ ಆಲ್ ಬೇರೆಯವ್ರ ಬಗ್ಗೆ ಮಾತಾಡ್ಕೊಂಡು ಆ ಮನೆ ತುಂಬಾ ಓಡಾಡ್ತಿದ್ದಾರೆ ಹೊರತು ಅವರಿಬ್ರು ಆಟ ಆಡೋದ್ರ ಬಗ್ಗೆ ನೋಡಿಲ್ಲ, because ಅವ್ರು ಆಟ ಆಡೇ ಇಲ್ಲ ಯಾವಾಗೂ. ಉಸ್ತುವಾರಿ ಮಾಡಿದ್ದಾರೆ ಹೊರತು ಅವ್ರು ಆಟ ಆಡಿರೋದ್ ನಾವು ನೋಡೇ ಇಲ್ಲ ಈ ಮಂತ್ ಸ್ಟಾರ್ಟ್ ಆದಾಗಿಂದ. ಸೊ
ಎಸ್. ಇನ್ನು ಮೌಂಟೇನ್ ರಘು ಅಂತ ಬಂದ್ರು.
ಮೌಂಟೇನ್ ರಘು ಅವರು.
ಹಾ, ಹೌದು.
ಸೊ ಬಂದಿದ ತಕ್ಷಣನೇ ಕ್ಯಾಪ್ಟನ್ ಆದ್ರು.
ಹಾ.
ಕ್ಯಾಪ್ಟನ್ ಆಗ್ಬಿಟ್ಟು ಅಶ್ವಿನಿ ಅವ್ರನ್ನ ಕಳಪೆ ಪಟ್ಟ ಕೊಟ್ಟು ಜೈಲಿಗೆ ಹಾಕ್ಸಿದ್ರು. ಆದ್ರೆ ಜೈಲ್ನಲ್ಲಿ ಕೂಡ ashwinigowda ಅವರು ಇನ್ನೊಂದು ಮತ್ತೊಂದು ಮಗದೊಂದು ಮಾಡ್ತಾ ಇದ್ರು. ಮತ್ತೆ ಮೌಂಟೇನ್ ರಘು ಅವರು ನಾನು ಬಂದಿದ ತಕ್ಷಣ ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ದಂತ ಮೌಂಟೇನ್ ರಘು ಅವರು ಎಲ್ಲೋ ಒಂದ್ ಕಡೆ ಡಲ್ ಆದ್ರು ಅನ್ನೋ ಜನಗಳ ಅಭಿಪ್ರಾಯ. ತಮ್ಮ ಅಭಿಪ್ರಾಯ ಏನು?
I think ಅವ್ರೇನು ಡಲ್ ಆಗಿಲ್ಲ ಅನ್ಸುತ್ತೆ. ನಾರ್ಮಲಿ ಅವ್ರು ಈಗ ಬಂದಿರೋದ್ರಿಂದ ಸ್ವಲ್ಪ ಅವ್ರಿಗೂ ಆ ರೂಲ್ ಬಗ್ಗೆ ಎಲ್ಲ ನೀಟಾಗಿ ಗೊತ್ತಿರಲ್ವಲ್ಲ, ಸೊ ಇನ್ನು ಅವ್ರು ಚೆನ್ನಾಗ್ ಆಡ್ಬೋದಿತ್ತು.
ಹ್ಮ್ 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 ಹ್ಮ್
ಸೊ ಓಕೆ, ಅವ್ರು ಆಡ್ತಾ ಇದಾರೆ ಅನ್ಸುತ್ತೆ. I think ಅವ್ರ ಸ್ಟ್ರಾಟಜಿ ಮೇಲೆ ಅವ್ರು ಡಿಪೆಂಡ್ ಆಗಿರುತ್ತೆ. ಸೊ ಅವ್ರು ಫಸ್ಟ್ ಇಂದಾನು ಹಾಗೆ ಇದಾರೆ. ಅದಿನ್ನು ವೈಲ್ಡ್ ಕಾರ್ಡ್ ಅಲ್ಲಿ ಬಂದಿರೋದಲ್ವಾ, ಇನ್ನು ಅಷ್ಟು ಜಡ್ಜ್ ಮಾಡಕ್ ಆಗಲ್ಲ.
ಹ್ಮ್
ಸೊ ಸ್ವಲ್ಪ ದಿನ ಹೋದ್ಮೇಲೆ ಅವ್ರ ಬಗ್ಗೆ ಮಾತಾಡಕ್ ಆಗಲ್ಲ, ಗೊತ್ತಾಗುತ್ತೆ.
ಸ್ವಲ್ಪ ದಿನ ಹೋದ್ರೆ ಗೊತ್ತಾಗತ್ತೆ ಅಂತ. ಎಸ್, ಇನ್ನು ashwinigowda ಅವರು ಎಲ್ಲರದ್ದು ಬ್ರಷ್ ತಗೊಂಡು ವಾಶ್ರೂಮ್ ಒಳಗಡೆ ಹೋಗ್ತಾರೆ.
ಹಾ ಹಾ
ಅಂದ್ರೆ ಆಲ್ ಕಂಟೆಸ್ಟೆಂಟ್ ಬ್ರಷ್ ಗಳನ್ನ ತಗೊಂಡು.
ಹಾ
ಸೊ ತಮ್ಮ ಅಭಿಪ್ರಾಯ ಅದ್ರ ಬಗ್ಗೆ?
ಸೊ ಅವ್ರ ಹಂಗ್ ಮಾಡ್ಬಾರ್ದಿತ್ತು, ಯಾಕಂದ್ರೆ ಅವ್ರು ಕಳಪೆಯಲ್ಲಿದ್ದಾಗ ಕಳಪೆಯಲ್ಲಿ ಇರ್ಬೇಕಿತ್ತು. ಸೊ ಆಲ್ ಟೈಮ್ ವಾಶ್ರೂಮಿಗೆ ಬರೋದೇನೋ ಚೆನ್ನಾಗಿರ್ಲಿಲ್ಲ, because ಎಲ್ಲಾರು ಕಳಪೆಲಿದ್ದಾಗ ಕಳಪೆಯಲ್ಲೇ ಇರ್ತಾರೆ, ಅವ್ರು ಆಲ್ ಟೈಮ್ ವಾಶ್ರೂಮಿಗೆ ಬರೋದಲ್ಲ.
ಹ್ಮ್
ಸೊ
ಹ್ಮ್ ಹ್ಮ್ ಹ್ಮ್
ಅದ್ ಯಾರಿಗೂ, ಇಡೀ ಕನ್ನಡ ಜನತೆಗೆ ಯಾರಿಗೂ ಇಷ್ಟ ಆಗಿಲ್ಲ, ನನ್ನ ಅಭಿಪ್ರಾಯ ಇದು.
ಓಕೆ ಓಕೆ.
ಇನ್ನು ashwinigowda Janvi
ashwinigowda Janvi ಅಂತ ಬಂದಾಗ ಆತರ ಮಾಡಿದ್ರು ಓಕೆ. ಮೊನ್ನೆ ಕಳಪೆ ಕೊಟ್ಟಾಗ ನಾನು ಅದನ್ ತಿಂತೀನಿ ಇದನ್ ತಿಂತೀನಿ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ
ಸೊ ಆಕ್ಚುಲಿ ಅದ್ ರೂಲ್ ಅಲ್ಲೇ ಇಲ್ಲ, ಬಿಗ್ ಬಾಸ್ ರೂಲ್ ಅಲ್ಲೇ ಇಲ್ಲ, ಅದು ತಿನ್ನೋ ಹಾಗಿಲ್ಲ.
ಹ್ಮ್
ಸೊ ಯಾರೇ ಕಳಪೆ ಬಂದ್ರು ಬರೀ ರಾಗಿ ಕುಡಿಬೇಕು ಅಂತ ಇರುತ್ತೆ. ಸೊ ಅವ್ರ ರಾಗಿ ಗಂಜಿ ಕುಡಿಬೇಕು ಅಂತ ಇರುತ್ತೆ.
ರಾಗಿ ಗಂಜಿ, ರಾಗಿ ಗಂಜಿ.
ಬಟ್ ಅವ್ರ ಆಪಲ್ ತಿಂದಿದ್ದು ಸರಿ ಇಲ್ಲ, because ಅದು ಬಿಗ್ ಬಾಸ್ ರೂಲ್ ಅಲ್ಲೇ ಇಲ್ಲ. ಸೊ ಅದು ರಾಂಗ್, ಅವ್ರು ಮಾಡಿದ್ದೇನೋ ತಪ್ಪು ಅಂತ ಅನಿಸ್ತು.
ಹಾ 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 ಎಸ್, ಓಕೆ. ನಿಮ್ಮ ಪ್ರಕಾರ ಗಿಲ್ಲಿ ಗೆಲ್ಬೇಕು ಅಂತ.
ಇಲ್ಲಿ ಗೆಲ್ತಾರೆ ಕೂಡ.
ಹ್ಮ್ ಹ್ಮ್ ಅಕ್ಕ, ಬಿಗ್ ಬಾಸ್ ನೋಡ್ತೀರಾ ತಾವು?
ಹಾ, ನೋಡ್ತೀವಿ.
ಏನ್ ಅನ್ಸುತ್ತಕ್ಕ, ಯಾರ್ ಚೆನ್ನಾಗ್ ಆಡ್ತಾವ್ರೆ, ಯಾರ್ ಚೆನ್ನಾಗ್ ಆಡ್ತಾ ಇಲ್ಲ?
ಗಿಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾನೆ.
ಓಕೆ.
ಕಾವ್ಯ.
ಹ್ಮ್ ಓಕೆ.
ಗಿಲ್ಲಿ ಚೆನ್ನಾಗ್ ಆಡ್ತಾ ಇದ್ದಾರೆ.
ಹ್ಮ್
ಇನ್ನೊಬ್ರ ಹೆಸ್ರು, ಅವ್ರ ಹೆಸ್ರೇನ್ ಧ್ರುವನ ಯಾರು ಇನ್ನೊಬ್ರು?
ಧ್ರುವನ್ನ, ಧನುಷ.
ಧ್ರುವನ್. ಧನುಷ್ಗಿಂತ ಧ್ರುವನ್ನು ಪರವಾಗಿಲ್ಲ, ಆದ್ರೆ ಅವ್ನ್ಗೆಲ್ಲಾನು ಫೇಕು ಬಕೆಟು ಆತರ ಈ ತರ ಅಂತ ಇದಾರೆ. ಅದೆಲ್ಲ ಇವ್ರಿಗೆ ಕಾಕ್ರೋಚ್ಗೆ ಅದೆಲ್ಲ ವಹಿಸುತ್ತೆ.
<laughs> ಕಾಕ್ರೋಚ್ ಸುಧಿ ಅವ್ರಿಗೆ ವಹಿಸುತ್ತಾ ಬಕೆಟು?
ಆ ಬಕೆಟ್ ಅದೆಲ್ಲ.
ಹಾ ಹಾ ಹಾ
ಧ್ರುವ ಚೆನ್ನಾಗ್ ಆಡ್ತಾ ಇದ್ದಾನೆ ಅಂತ ಅನ್ಸುತ್ತಕ್ಕ ನಿಮ್ಗೆ ಧ್ರುವ ಅಂತ?
ಪರವಾಗಿಲ್ಲ ಅವ್ರು, ಆದ್ರೆ ಮಲ್ಲಮ್ಮನ್ಗೆ ಸ್ವಲ್ಪ ಸಪೋರ್ಟಿವ್ ಆಗಿದ್ದಾರೆ ಅಂತ ಅವ್ರಿಗೆ ಹೇಳ್ಕೊಡ್ತಾರೆ ಅಂತ ಅಷ್ಟೇ ಬಿಟ್ರೆ ಬೇರೆ ಇನ್ನೇನ್ ಅವ್ರೇನ್ ಬಕೆಟ್ ಹಿಡಿಯೋ ತರ ಆತರ ಏನಿಲ್ಲ.
ಹಾ, ಹೌದೌದು. ಹಾ ಹೌದು, ಯಾಕೆಂದ್ರೆ ನಾವು ಬಿಗ್ ಬಾಸ್ ನೋಡ್ತಾ ಇದ್ರೆ ಅಪ್ಪ ಒಂದು ಪ್ರಾಮಾಣಿಕವಾಗಿ ಕಾಣಿಸ್ತಾನೆ. ಬೇರೆ ರೀತಿ ನೀವ್ ಹೇಳ್ದಂಗೆ ಬಕೆಟ್ ಹಿಡಿಯೋದು ಅಥವಾ ಗೇಮ್ಗೋಸ್ಕರ.
ಹಾ,
ಹೇಳಿ.
ಅದ ಅವನ್ಗೆ ಸುಧೀರ್ಗೆ ವಹಿಸುತ್ತೆ, ಅದ ಅವನೇ ಹೇಳ್ತಾ ಇದ್ದಾನಲ್ಲ, ಬೇಜಾರಾಯ್ತು.
ಅಕ್ಕ, ಈಗ ಸುಧೀರ್ ಬಂದು ಹೊರಗಡೆಗೆ ಸೂಪರ್ ಆಗಿ ವಿಲನ್ ಆಗಿ ಎಲ್ಲ ಒಳ್ಳೊಳ್ಳೆ ಸಿನಿಮಾದಲ್ಲಿ ಆಕ್ಟಿಂಗ್ ಮಾಡ್ತಾ ಇದ್ರು. ಈಗ ಅಲ್ಲಿ ನೋಡಿದ್ರೆ ಬಿಗ್ ಬಾಸ್ ನಲ್ಲಿ ಏನು ಮಾಡ್ತಾ ಇಲ್ಲ ಅಂತ ಜನಗಳೆಲ್ಲ ಹೇಳ್ತಾರೆ. ಏನ್ ಅನ್ಸುತ್ತಕ್ಕ ನಿಮ್ಗೆ?
ಪರವಾಗಿಲ್ಲ, ಅವ್ರದ್ದು ಅವ್ರು ಆಡ್ತಾ ಇದಾರೆ. ಆದ್ರೂ ಅವರು ಸ್ವಲ್ಪ ಅಶ್ವಿನಿ ಅವರು ಇವ್ರ ಸಪೋರ್ಟಿವ್ ಆಗಿ ಸ್ವಲ್ಪ ಅವರೇ ಬಕೆಟ್ ಹಿಡಿಯೋ ಕೆಲಸ ಮಾಡ್ತಾ ಇದಾರೆ ಅನ್ಸುತ್ತೆ.
ಓಕೆ, ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನ್ ಅನ್ಸತ್ತಕ್ಕ?
ಅವರು ಅದೇ ಸ್ವಲ್ಪ ರ್ಯಾಶ್ ತುಂಬಾ ಅನ್ನಿಸ್ತಾ ಇದೆ.
ಹ್ಮ್ ಓಕೆ.
ಅವರುನು ಇನ್ನೊಬ್ರು ಜಾನ್ವಿ ಅವರು ಸೇರ್ಕೊಂಡು ಸ್ವಲ್ಪ ಇದ್ ಮಾಡ್ತಾ ಇದಾರೆ ಅನ್ಸುತ್ತೆ.
ಹ್ಮ್ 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 ಈಗ ಜಾನ್ವಿ ಮತ್ತೆ ಅಶ್ವಿನಿ ಇವತ್ತು ಜಗಳ ಆಡ್ಕೊಂಡಿದಾರಕ್ಕ, ಇವತ್ತು ಫುಲ್ಲು ಫೈಟು.
ಹ್ಮ್. ಹೌದಾ?
ಹಾ ಹಾ, ಹೌದಾ?
ನೋಡಿಲ್ಲ ನಾವ್ ಇನ್ನ ಅದು. ಇವತ್ತು ಎಪಿಸೋಡ್ ಅದು.
ಹಾ.
ನಿನ್ನೆ ಎಲ್ಲ ನೋಡಿದ್ವಿ ನಾವು, ಆತರ ಏನ್ ಇರ್ಲಿಲ್ಲ.
ಓಕೆ, ಇವತ್ತಿನ ಎಪಿಸೋಡ್ ಅದು.
ಅದೇ ಅಂದ್ರೆ ಅವ್ರಿಬ್ರು ಬೇರೆ ಆಗ್ಬಿಟ್ರೆ ಎಲ್ಲೋ ಜಾನ್ವಿ ಗೆಲ್ತಾಳೆ ಅಂತ ಅನಿಸ್ತೈತಾ ನಿಮ್ಗೆ? ಚೆನ್ನಾಗ್ ಆಡ್ತಾಳೆ ಅನಿಸ್ತೈತಾ?
ಇಲ್ಲ ಇಲ್ಲ, ಜಾನ್ವಿ ಏನ್ ಚೆನ್ನಾಗ್ ಆಡಲ್ಲ. ಜಾನ್ವಿದೇನ್ ಜಾಸ್ತಿ ಅಲ್ಲೇನು ಅಷ್ಟೊಂದೇನಿಲ್ಲ ಅನ್ಸುತ್ತೆ.
ಅಲ್ಲ, ಇವಾಗ ಆ ಅಶ್ವಿನಿ ಜೊತೆ ಸೇರ್ಕೊಂಡು ಅವಳು ಗುರ್ತಿಸ್ಕೊಂಡಿದ್ಲಲ್ಲ, ಈಗ ಸಪರೇಟ್ ಆಗ್ಬಿಟ್ರೆ ಎಲ್ಲ ಚೆನ್ನಾಗ್ ಆಡ್ತಾಳೆನಾ ಅಂತ ನಾನ್ ಕೇಳ್ತಾ.
ಹಾ, ಆಡ್ಬೋದು ಸಪ್ರೇಟ್ ಆದ್ರೆ.
ಹಾ ಹಾ ಹಾ.
ಹ್ಮ್ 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 ಒಟ್ಟಾರೆಯಾಗಿ ಈಗ ನಿಮ್ಮ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇದಾರೆ ಅಂದ್ರೆ ಗಿಲ್ಲಿ.
ಗಿಲ್ಲಿ, ಧನುಷ್, ಗಿಲ್ಲಿ, ಧ್ರುವಂತು ಪರವಾಗಿಲ್ಲ.
ಹಾ. ಓಕೆ. ಹಾ ಹಾ. ಓಕೆ, ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತಕ್ಕ?
ಹಾ, ಅವರು ಪರವಾಗಿಲ್ಲ.
ಹಾ
ರಕ್ಷಿತಾ ಶೆಟ್ಟಿನೂ ಚೆನ್ನಾಗ್ ಮಾತಾಡ್ತಾರೆ.
ಹಾ.
ಅಂದ್ರೆ ಅವರು ಅವ್ರ ಗೇಮ್ ಅವ್ರು ಆಡ್ತಾರೆ. ಅವ್ರು ಬಕೆಟ್ ಹಿಡಿಯೋದು ಆತರ ಎಲ್ಲ ಇಲ್ಲ, ಮನ್ಸಲ್ಲಿ ಏನಿದ್ರೆ ಅದೇ ಮಾತಾಡ್ತಾರೆ.
ಹ್ಮ್ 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 ಮಲ್ಲಮ್ಮನ್ ಬಗ್ಗೆ ಏನ್ ಅನ್ಸುತ್ತಕ್ಕ?
ಮಲ್ಲಮ್ಮ ಅದೇ ಅವ್ರಿಗೆ ಜಾಸ್ತಿ ಏನು ಗೊತ್ತಿಲ್ಲ, ಆದ್ರೂನು ಪಾಪ ಆ ವಯಸ್ಸಲ್ಲಿ ಧೈರ್ಯವಾಗಿ ಬಂದಿದಾರಲ್ಲ, ಅದಕ್ಕೆ ಗ್ರೇಟ್ ಅವರು.
ಮಲ್ಲಮ್ಮ ಆ ವಯಸ್ಸಲ್ಲಿ ಬಂದಿರೋದೇ ಗ್ರೇಟು.
ಹ್ಮ್.
ಓಕೆ, ಕೆಲವರೆಲ್ಲ ಹೇಳ್ತಾ ಇರೋದು ಮಲ್ಲಮ್ಮನವರು ಕರ್ಕೊಂಡಿರೋದೇ ವೇಸ್ಟ್ ಬಿಗ್ ಬಾಸ್ ಮನೆಗೆ, ಏನು ಆಡ್ತಾ ಇಲ್ಲ, ಸುಮ್ನೆ ಕುತ್ಕೊಳ್ಳೋದಕ್ ನಿಂತ್ಕೊಳ್ಳೋದಕ್ಕ ಬಿಗ್ ಬಾಸ್ ಮನೆ ಒಳಗಡೆ ಮಲ್ಲಮ್ಮನ್ ಕರ್ಕೊಂಡಿರೋದು ಅಂತ ಅಂತ ಇದ್ದಾರೆ.
ಇಲ್ಲ ಇಲ್ಲ, ಅವರು ಆಡ್ತಾರಲ್ಲ, ಆಡ್ತಾ ಇದಾರೆ. ಆದ್ರೆ ಅವ್ರಿಗೆ ಸ್ವಲ್ಪ ಬೇಕು ಅಲ್ಲಿ ಧೈರ್ಯ ಮಾಡಿ ಆಡೋದಕ್ಕೆ, ಅವ್ರ ಏಜ್ಗೆ ಬೇಕಲ್ವಾ.
ಹ್ಮ್ ಹ್ಮ್
ಅದೇ ಇವರೇ ಬಿಡ್ಲಿಲ್ಲ ಅವ್ರ ಕೆಲ್ಸ ಮಾಡೋದಕ್ಕೆ ಅಂತ ಹೇಳ್ತಾ ಇದ್ರಲ್ವಾ.
ಹ್ಮ್.
ಆದ್ರೆ ಗೇಮ್ ಅಂತ ಬಂದ್ರೆ ಅವರು ಅವ್ರ ಕೈಲಾದಷ್ಟು ಅವರು ಸ್ವಲ್ಪ ಇದು ಆಡ್ತಾ ಇದಾರೆ.
ಓಕೆ, ಇನ್ನು ಅಶ್ವಿನಿ ಗೌಡ ಅವರು ಅಂತ ಬಂದಾಗ ಕನ್ನಡ ಪರ ಹೋರಾಟಗಾರರು ಅಂತ ಅವರು ಗುರುತಿಸ್ಕೊಂಡಿರೋದು. ಆದ್ರೆ ಅವ್ರು ಕನ್ನಡ ಮೀಡಿಯಂ ನಾನು ಓದಿಲ್ಲ, ಇಂಗ್ಲಿಷ್ ಮೀಡಿಯಂ ನಲ್ಲಿ ನಾನು ಓದಿರೋದು, ನನಗೆ ಕನ್ನಡ ವರ್ಡ್ಗಳು ಅಷ್ಟೊಂದು ಗೊತ್ತಾಗಲ್ಲ ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ?
ಅವ್ರು ಕನ್ನಡ ಹೋರಾಟಿಗತೆ ಇದ್ರೆ ಅವ್ರು ಇಂಗ್ಲಿಷ್ ಏನು ಮಾತಾಡ್ಲೇಬಾರ್ದಲ್ವಾ? ಅವರು ಉಪಯೋಗಿಸ್ತಾರೆ ತಾನೆ ಇಂಗ್ಲಿಷ್ ಪದ. ಇಂಗ್ಲಿಷ್ ಪದ ಉಪಯೋಗಿಸ್ದಂಗೆ ಯಾರಿದ್ದಾರೆ ಪ್ರಪಂಚದಲ್ಲಿ? ಎಲ್ಲ ಉಪಯೋಗಿಸ್ತಾರಲ್ವಾ.
ಹ್ಮ್ ಹ್ಮ್.